ಇವತ್ತು ಒಂದಷ್ಟು ಹೊಸ ಡಿಸೈನ್ಸ್ನ ಕಂಡುಹಿಡಿದಿದ್ದೀನಿ. ಆ್ಯಕ್ಚುಲಿ ಇವತ್ತವರೆಗೂ ಈ ಡಿಸೈನ್ಸ್ ಮಾಡೇ ಇಲ್ಲ. ತರಕಾರಿ ಒಂದಿಷ್ಟು ಕೊಡಬೇಕು. ಎಲ್ಲೋ ಬೆಕ್ಕು ಕರಿತಾ ಇರೋ ಥರ ಎಲ್ಲೋ ಬೆಕ್ಕಿದೆ, ಚಿಕ್ಕ ಮರಿ ಗೊತ್ತಿಲ್ಲ. ಬಟ್ ಸಡನ್ ನನಗೆ ರಿಂಕು ನೆನಪಾಗ್ಬಿಡ್ತಾನೆ. ಸೊ ಮಣ್ಣು ತುಂಬ ಸ್ಮೂತಾಗಿದೆ, ಕ್ವಾಲಿಟಿ ಚೆನ್ನಾಗಿದೆಯಪ್ಪ ಈ ಮಣ್ಣಿಂದು. ಒಂದಷ್ಟು ಜನ ಮಣ್ಣು ಬೇಕಂತ ನನ್ನ ಹತ್ರ ಆರ್ಡ್ರ್ ಮಾಡ್ಕೋತಾರೆ. ಇಲ್ಲ, ನಮ್ಮ ಕೈಯಲ್ಲಿ ಆಗದೆ ಇರುವಾಗ, ಬೆಡ್ ಮೇಲೆ ಮಲಗೋ ಇರುವಾಗ ಯೋಚನೆ ಮಾಡ್ತೀವಿ, ನನ್ನ ಏಜಲ್ಲಿ ನಾನು ಏನು ಮಾಡಿದೆ. ಸೊ ಒಗ್ಗರಣೆ ಅನ್ನ ತುಂಬ ಟೇಸ್ಟಾಗಿರುತ್ತೆ. ಸೊ ಚಿಕ್ಕ ಮಕ್ಳಿಗೆ ಒಂದು ಸಾರಿ ಮಾಡಿಕೊಡಿ. ನನ್ನ ಮಗನಿಗಂತೂ ತುಂಬ ಇಷ್ಟ. ಈ ಒಗ್ಗರಣೆ ಅನ್ನಕ್ಕೆ ಮೊಸರು ಹಾಕೊಂಡು ತಿಂತಾನೆ, ಸಿಕ್ಕಾಪಟ್ಟೆ ಟೇಸ್ಟ್ ಇರುತ್ತೆ. ಸಾಸಿವೆನೇ ಸಿಡಿದೆ ನೀವು ಅಡುಗೆ ಮಾಡಿದರೆ ಅದು ವೇಸ್ಟ್ ಅಲ್ವಾ? ಸೊ ನಾನು ಸಾಸಿವೆ ಸಿಡಿದಿರೋದು ಸಿಡಿದೇ ಇರೋದು ಎಲ್ಲನೂ ಟೇಸ್ಟ್ ಮಾಡಿ ನೋಡ್ತೀನಿ. ಅದೊಂದು ಅಭ್ಯಾಸ, ರೂಢಿ ಬಲ. ಹಾಯ್, ಹಲೋ, ಗುಡ್ ಮಾರ್ನಿಂಗ್. ನನ್ನ ಡೈಲಿ ವ್ಲಾಗ್ಗೆ ಸ್ವಾಗತ. ಆ್ಯಕ್ಚುಲಿ ಎಷ್ಟೊಂದು ವ್ಲಾಗ್ಗಳನ್ನೆಲ್ಲ ತುಂಬ ನೋಡಿದ್ದೀರಾ ಆಲ್ರೆಡಿ. ಏನಿಲ್ಲ ಅಂದರೂ ಒಂದು ಫೈವ್ ಮಂತ್ ವ್ಲಾಗು ಕಂಪ್ಲೀಟ್ ಆಗ್ತಿದೆ ಅನ್ಕೊತೀನಿ. ಯಾಕಂದರೆ ವ್ಲಾಗ್ನ ಕೌಂಟ್ ಮಾಡ್ತಾಯಿಲ್ಲ ನಾನು. ಇವತ್ತು ಬೆಳಗ್ಗೆನೇ ಫೈರಿಂಗ್ ಹಾಕ್ಬಿಟ್ಟು ಹೊರಗಡೆ ಬಂದಿದ್ದೀನಿ. ಸೊ ಇವಾಗ ಪಾತ್ರೆ ತೊಳೆದು ಬಟ್ಟೆ ವಾಷಿಂಗ್ ಕೂಡ ನೆನೆಸ್ಬೇಕು. ಸೊ ಮುಂದಿನ ಕೆಲಸ ನೋಡ್ತೀರಾ ನೆಕ್ಸ್ಟು. ಇವಾಗ ಒಂದಷ್ಟು ಪಾತ್ರೆ ಇದ್ದಾವೆ, ತೊಳೆದ್ಬಿಟ್ಟು ಮನೆ ಕಸ ಎಲ್ಲ ಗುಡಿಸಿದ್ದೀನಿ. ಒಂದು ಸಾರಿ ಮಾಫ್ ಹಾಕಿ ಕೆಲಸ ಸ್ಟಾರ್ಟ್ ಮಾಡಬೇಕು. ಮತ್ತು ಆನ್ಲೈನ್ ಕ್ಲಾಸ್ ಕೂಡ ಇದೆ. ಈಗ ಆಲ್ರೆಡಿ ಎಂಟನೇ ಬ್ಯಾಚು ರೆಡಿ ಇದೆ. ಸೊ ಮೂರನೇ ಕ್ಲಾಸು ಇವತ್ತು ಮಾಡಬೇಕು. ಏಳು ದಿನ ಕ್ಲಾಸಸ್ ತೊಗೊತೀನಿ. ಒಂದೂವರೆ ಅವರು ಕ್ಲಾಸ್ ಟೈಮಿಂಗ್ಸ್ ಇರುತ್ತೆ. ಮತ್ತು ಅದಕ್ಕೆ ಫೀಸು ಟೂ ತೌಸಂಡ್ ರುಪೀಸ್ ಇರುತ್ತೆ. ಸೊ ಕಂಟಿನ್ಯೂಸ್ ಕ್ಲಾಸ್ಗಳನ್ನ ಮಾಡ್ತೀನಿ. ಕೆಲವೊಂದು ಸಾರಿ ಏನಾದರೂ ಮಧ್ಯದಲ್ಲಿ ರಜೆ ಕೊಡಬೇಕು ಅಂದರೆ ಕೊಡೋ ಪರಿಸ್ಥಿತಿ ಬಂದರೆ ಕೊಡಬೇಕಾಗುತ್ತೆ. ಯಾಕಂದರೆ ಎಮರ್ಜೆನ್ಸಿ ಯಾವಾಗ ಏನಾಗುತ್ತೆ ಅಂತ ಹೇಳೋಕ್ಕೆ ಬರಲ್ಲ. ಸೊ ಆ ಟೈಮಲ್ಲಿ ರಜೆ ಕೊಡ್ತೀನಿ. ಸೊ ಅದ್ರ ಮಧ್ಯದಲ್ಲಿ ಈ ಕ್ಲಾಸ್ಗಳನ್ನೂ ಮಾಡ್ಕೊಂಡು ಸ್ವಲ್ಪ ಟೆರಾಕೋಟ ಐಟಮ್ಸ್ನು ನಾನು ಮಾಡ್ಕೊತೀನಿ. ಬಟ್ ಎಲ್ಲನೂ ಮ್ಯಾನೇಜ್ ಮಾಡಬೇಕು, ಬ್ಯಾಲೆನ್ಸ್ ಮಾಡಬೇಕು, ಅದು ಜೀವನ. ಒಂದಷ್ಟು ಜನ ನಿಕ್ರೋಮ್ ವೈಯರ್ನ ಎಲ್ಲಿ ಪರ್ಚೇಸ್ ಮಾಡ್ತೀರಾ ಅಂತ ಕೇಳಿದ್ದೀರಾ. ಸೊ ಅದ್ರ ಡೀಟೇಲ್ನ ಮುಂದಿನ ದಿನಗಳಲ್ಲಿ ನಾನು ವೀಡಿಯೋದಲ್ಲಿ ಹೇಳ್ತೀನಿ. ಸೊ ಅದು ಕನ್ಫರ್ಮ್ ಆಗಿ ಒಂದಷ್ಟು ಜನಕ್ಕೆ ಉಪಯೋಗ ಆಗುತ್ತೆ ಅನ್ನೋದು ನನ್ನ ನಂಬಿಕೆ. ಕೆಲವೊಂದು ಡೀಟೇಲ್ಸ್ನ ಶೇರ್ ಮಾಡೋದ್ರಿಂದ ನನ್ನಿಂದ ಕೂಡ ಕೆಲವೊಂದು ಇನ್ಫಾರ್ಮೇಷನ್ ಹೋದರೆ ಉಪಯೋಗ ಆಗುತ್ತೆ ಕೆಲವೊಬ್ರಿಗೆ. ಸೊ ನಾನು ಬೇರೆಯವ್ರ ಕಡೆಯಿಂದನೂ ಒಂದೊಂದು ಉಪಯೋಗ ಇದೇ ಥರ ಪಡ್ಕೊಂಡಿದ್ದೀನಿ. ಸೊ ಅದೇ ಇನ್ಫಾರ್ಮೇಷನ್ ಕೆಲವೊಬ್ರಿಗೆ ಯೂಸ್ ಆಗಲಿ ಅಂತ ನನ್ನ ವೀಡಿಯೋದಲ್ಲಿ ಹೇಳ್ತೀನಿ.
ಹೊರಗಡೆ ಫೈರಿಂಗ್ ಹಾಕಿದ್ನಲ್ಲ, ನೋಡ್ಕೊಬರಕ್ಕೆ ಹೋಗಿದ್ದೆ. ಬಟ್ಟೆ ನೆನೆಸಿದ್ದೀನಿ ಇವಾಗ. ಮತ್ತು ರಾತ್ರಿದು ಅನ್ನ ಇದೆ, ಸೊ ಇವಾಗ ಒಗ್ಗರಣೆ ಮಾಡಿಬಿಟ್ಟು ತಿನ್ನೋಣ. ಹೊಟ್ಟೆ ಹಸಿತೈತೆ, ಟೈಮ್ ಆಗಲೇ ಹತ್ತುವರೆ ಆಗಿಬಿಟ್ಟಿದೆ. ಸೊ ಹೋಗೋಣ ಅಡುಗೆ ಮನೆಗೆ. ವಾಶ್ರೂಮ್ಗೆ ಹೋಗಿ ಬಂದರೆ ಟೈಯರೆಲ್ಲ ನೆಂದೋಗ್ಬಿಡುತ್ತೆ. ಹೊರಗಡೆ ಬೇರೆ ಹೋಗಿ ಬಂದಿರ್ತೀನಿ, ಈ ಟೈಯರ್ ಅದು ಬ್ಲ್ಯಾಕ್ ಬ್ಲ್ಯಾಕ್ ಮಾರ್ಕು ಕಾಣಿಸುತ್ತೆ. ಸೊ ಅದರಿಂದ ಏನಾಗುತ್ತೆ, ಮತ್ತೆ ಮತ್ತೆ ಒರೆಸ್ಬೇಕು. ಸೊ ಇವಾಗ ಬಟ್ಟೆ ನೆನೆಸಿ ಬಂದಿದ್ದೀನಿ, ಮತ್ತೆ ಏನಾದರೂ ಬಟ್ಟೆ ಒಗೆಯಕ್ಕೆ ಹೋಗ್ತೀನಲ್ಲ, ಆವಾಗ ಮತ್ತೆ ಅದು ಟೈಯರೆಲ್ಲ ನೆನೆಯುತ್ತೆ. ಹೊರಗಡೆ ಬಂದರೆ ಟೈಲ್ಸ್ ಮೇಲೆ ವೈಟ್ ಟೈಲ್ಸ್ ಅಲ್ವಾ, ಸೊ ಅದ್ರ ಮೇಲೆ ಬಂದಾಗೆಲ್ಲ ಮಾರ್ಕ್ ಆಗುತ್ತೆ. ಪದೇ ಪದೇ ಅದೇ ಕೆಲಸ ಮಾಡೋ ಅನ್ನಂಗೆ ಆಗೈತೆ. ಇವತ್ತು ಬೆಳಿಗ್ಗೆನೇ ಎದ್ದಿದ್ದೀನಿ, ಹೇಳ್ಬೇಕು ಅಂದರೆ ಏಳು ಕಾಲು ಏಳುವರೆ ಅಷ್ಟರಲ್ಲಿ ಎದ್ಬಿಟ್ಟಿದೆ. ಸೊ ಎದ್ದು ಎಲ್ಲ ಕೆಲಸಗಳನ್ನು ಮಾಡ್ತಾಯಿದ್ದೀನಿ. ಫಸ್ಟ್ ಎದ್ದಿದ ತಕ್ಷಣ ಕಸ ಗುಡಿಸ್ದೆ. ಸೊ ಇವತ್ತು ಕ್ಲೇ ವರ್ಕ್ ಮುಟ್ಟಕ್ಕೆ ಹೋಗಿಲ್ಲ, ಬೇರೆ ಕೆಲಸಗಳಿದಾವಲ್ಲ ಅದಕ್ಕೆ ಮನೆ ಕಸ ಗುಡಿಸಿ ಒರೆಸಿ ಕಸಗಳನ್ನೆಲ್ಲ ಆಚೆಗೆ ಹಾಕಿ ಆಮೇಲೆ ಹೋಗಿ ಫೈರಿಂಗ್ ಹಾಕಿ ಬಂದು ಮುಖ ತೊಳೆದು ಎಲ್ಲ ಆಯ್ತು ಇಷ್ಟೊತ್ತು ಗಂಟ. ಸೊ ಇವಾಗ ನೈಟ್ದು ಅನ್ನ ಇದೆ, ಒಗ್ಗರಣೆ ಮಾಡಿ ತಿಂದ್ಬಿಡೋಣ. ತಿಂದಾದ್ಮೇಲೆ ನೆಕ್ಸ್ಟು ಕೆಲಸ ನೋಡೋಣ. ಮತ್ತು ಆನ್ಲೈನ್ದು ಕ್ಲಾಸ್ ಇದೆಯಲ್ಲ, ಸೊ ಅದು ಒಂದೂವರೆಗೆ ಸ್ಟಾರ್ಟ್ ಆಗುತ್ತೆ.
ಏನು ಜಾಸ್ತಿ ಉಳ್ದಿಲ್ಲ, ಬಟ್ ಆದ್ರೂ ಸ್ವಲ್ಪ ವೇಸ್ಟ್ ಮಾಡೋದು ಯಾಕೆ. ಇವಾಗ ಅನ್ನ ಒಗ್ಗರಣೆ ಮಾಡೋಣ. ಅನ್ನ ಒಗ್ಗರಣೆಗೆ ಜಾಸ್ತಿ ಐಟಮ್ಸ್ ಏನೂ ಹಾಕಲ್ಲ ನಾನು. ಬರೀ ಸಾಸಿವೆ, ಕರಿಬೇವಿನ ಸೊಪ್ಪು ಮತ್ತು ಆಯಿಲು ಇಷ್ಟೇ ಹಾಕೋದು. ಒಂಚೂರು ಪುಡಿ ಉಪ್ಪು ಹಾಕ್ತೀನಿ, ಲಾಸ್ಟಿಗೆ ಆದರೆ ಒಂಚೂರು ಇದ್ದರೆ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ ಅಷ್ಟೇ. ಅಷ್ಟು ಲೈಟಾಗಿ ಒಗ್ಗರಣೆ ಮಾಡೋದು, ತಿನ್ನೋದು, ಆ ಟೇಸ್ಟೇ ಬೇರೆ ಬರುತ್ತೆ. ನಾನು ಅನ್ನ ಒಗ್ಗರಣೆಗೆ ಜಾಸ್ತಿ ಐಟಮ್ಸ್ ಏನು ಇಟ್ಕೊಂಡಿಲ್ಲ. ಕರಿಬೇವಿನ ಸೊಪ್ಪು ಮತ್ತು ಮೆಣಸಿನ್ಕಾಯಿ ಇಟ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ಟೇಸ್ಟ್ ಇರೋಲ್ಲ, ಒಣಮೆಣ್ಸಿನ್ಕಾಯಿ ಹಾಕಬೇಕು. ಯಾಕಂದರೆ ಒಣಮೆಣ್ಸಿನ್ಕಾಯಿ ಈ ಒಗ್ಗರಣೆಗೆ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ರೈಸ್ ಉಳಿದಿರೋ ರೈಸ್ ಇಟ್ಕೊಂಡಿದ್ದೀನಿ, ಮತ್ತು ಆಯಿಲ್ ಇಟ್ಕೊಂಡಿದ್ದೀನಿ, ಮತ್ತು ಇಲ್ಲಿ ಸಾಸಿವೆನ ಒಗ್ಗರಣೆಗೆ ಹಾಕಿದ್ದೀನಿ. ಸೊ ಇಷ್ಟು ಐಟಮು, ಜಾಸ್ತಿ ಐಟಮ್ಸ್ ಹಾಕಲ್ಲ. ಸೊ ಒಗ್ಗರಣೆ ಅನ್ನ ತುಂಬ ಟೇಸ್ಟಾಗಿರುತ್ತೆ. ಸೊ ಚಿಕ್ಕ ಮಕ್ಳಿಗೆ ಒಂದು ಸಾರಿ ಮಾಡಿಕೊಡಿ. ನನ್ನ ಮಗನಿಗಂತೂ ತುಂಬ ಇಷ್ಟ. ಈ ಒಗ್ಗರಣೆ ಅನ್ನಕ್ಕೆ ಮೊಸರು ಹಾಕೊಂಡು ತಿಂತಾನೆ, ಸಿಕ್ಕಾಪಟ್ಟೆ ಟೇಸ್ಟ್ ಇರುತ್ತೆ. ಇವಾಗ ಸಾಸಿವೆ ಎಣ್ಣೆ ಹಾಕಿದ್ದೀನಿ. ಸೊ ಇಷ್ಟೇ ಐಟಮ್ಸು, ಜಾಸ್ತಿ ಹಾಕಲ್ಲ. ಆ್ಯಕ್ಚುಲಿ ಅದ್ರ ಜೊತೆಗೆ ಇನ್ನೊಂಚೂರು ಉಪ್ಪು ಹಾಕೋಣ. ಉಪ್ಪು ಮೇನ್ ಇಂಪಾರ್ಟೆಂಟು. ಪುಡಿ ಉಪ್ಪು ಹಾಕಬೇಕು, ಜಾಸ್ತಿ ಬೇಡ. ಅನ್ನಕ್ಕೆ ಆಲ್ರೆಡಿ ಹಾಕಿರ್ತೀವಲ್ವ ನಾವು, ಸ್ವಲ್ಪ ಹಾಕಿದರೆ ಸಾಕು. ಅನ್ನನ ಈ ಥರ ಪುಡಿ ಪುಡಿ ಮಾಡ್ಕೊಬೇಕು. ಸೊ ಇವಾಗ ತೆಗೆದ್ಬಿಟ್ಟು ಹಾಕೋಣ. ಕೈಯಿಂದ ಪುಡಿ ಪುಡಿ ಮಾಡ್ಕೋಬೇಕು. ನನ್ನ ಕೈ ಇವಾಗ ಇಡೋಕ್ಕಾಗ್ತಾಯಿಲ್ಲ, ಯಾಕಂದರೆ ಒಂದು ಕೈಯಲ್ಲಿ ವೀಡಿಯೋ ಮಾಡಬೇಕು, ಇನ್ನೊಂದು ಕೈಯಲ್ಲಿ ಇದು ಅನ್ನದ ಕೈ ಹಿಡಿದಿದ್ದೀನಿ ಅದಕ್ಕೆ. ಈ ಅನ್ನ ಆರೋಗಿರೋದ್ರಿಂದ ಸ್ವಲ್ಪ ಬಿಸಿ ಚೆನ್ನಾಗಿ ಆಗೋವರೆಗೂ ಮಿಕ್ಸಪ್ ಆಗಿ ನಾವು ಈ ಥರ ತಿರುಗ್ತಾ ಇರಬೇಕು. ಚೆನ್ನಾಗಿ ಬಿಸಿ ಆಯಿತು ಅಂದರೆ ಆ ಒಗ್ಗರಣೆ ಎಲ್ಲ ಅನ್ನಕ್ಕೆ ಹಿಡಿಯುತ್ತೆ, ತುಂಬ ಟೇಸ್ಟಾಗಿರುತ್ತೆ ಆಮೇಲೆ. ಟೇಸ್ಟಿಯಾದ ಅನ್ನ ಒಗ್ಗರಣೆ ರೆಡಿ ಇದೆ. ಇವಾಗ ತಿನ್ನೋಣ. ಕೊತ್ತಂಬರಿ ಸೊಪ್ಪು ಹಾಕೋದೇ ಮರ್ತೋಗಿದ್ದೀನಿ. ಕೊತ್ತಂಬರಿ ಸೊಪ್ಪಿತ್ತು, ಅಯ್ಯೋ ಛೇ, ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿರ್ತಾಯಿತ್ತು. ಅದು ಕೊತ್ತಂಬರಿ ಸೊಪ್ಪು ಇಲ್ಲದೇ ಮಾಡಿದಾಗ ಅಭ್ಯಾಸ ಆಗಿಬಿಟ್ಟು ಹಾಗೆ ತಿಂದು ತಿಂದು ಈಗ ಹಂಗೆ ಅಭ್ಯಾಸ ಆಗ್ಬಿಟ್ಟಿದೆ. ಇವಾಗ ತಿನ್ನೋಣ. ಈಗ ಅನ್ನ ಒಗ್ಗರಣೆ ತಿನ್ನೋಣ.
ನಿಜವಾಗ್ಲೂ ಇದನ್ನು ಮಾಡ್ಕೊಂಡು ತಿನ್ನೋರಿಗೆ ಅದು ಟೇಸ್ಟ್ ಗೊತ್ತಿರುತ್ತೆ, ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಆ ಒಗ್ಗರಣೆ ಟೇಸ್ಟ್ಗೆ ಕಳೆದೋಗ್ಬಿಡ್ತೀವಿ. ಬಟ್ ಇದರಲ್ಲಿ ಇನ್ನೊಂದು ಫಾಲ್ಟ್ ಇದೆ, ಏನಂದರೆ ಸಾಸಿವೆ ಚೆನ್ನಾಗಿ ಸಿಡಿಬೇಕು. ಸಿಡಿದೇ ಏನಾದರೂ ನೀವು ಮಾಡಿದರೆ ಅದು ಟೇಸ್ಟೇ ಬೇರೆ ಥರ. ಕೆಲವೊಬ್ರು ಕಂಡುಹಿಡಿತಾರೆ ಸಾಸಿವೆ ಸಿಡಿದಿದ್ರೆ ಅಡುಗೆ ತುಂಬ ಟೇಸ್ಟಾಗಿರುತ್ತೆ. ಒಗ್ಗರಣೆ ಹಾಕೋದು ಮೇನ್ ಇಂಪಾರ್ಟೆಂಟ್ ಏನು, ಅದಕ್ಕೆ ಇನ್ನೂ ಒಂದು ಟೇಸ್ಟು ಜಾಸ್ತಿ ಬರಲಿ ಅಂತ. ಸೊ ಆ ಸಾಸಿವೆನೇ ಸಿಡಿದೆ ನೀವು ಅಡುಗೆ ಮಾಡಿದರೆ ಅದು ವೇಸ್ಟ್ ಅಲ್ವಾ. ಸೊ ನಾನು ಸಾಸಿವೆ ಸಿಡಿದಿರೋದು ಸಿಡಿದೇ ಇರೋದು ಎಲ್ಲನೂ ಟೇಸ್ಟ್ ಮಾಡಿ ನೋಡ್ತೀನಿ. ಅದೊಂದು ಅಭ್ಯಾಸ, ರೂಢಿ ಬಲ. ಈಗ ಹನ್ನೊಂದು ನಲ್ವತ್ತು. ಸ್ವಲ್ಪ ಕೆಲಸಗಳನ್ನ ತಂದು ಬೆಡ್ ಮೇಲೆ ಇಟ್ಕೊತೀನಿ, ಯಾಕಂದರೆ ಕಾಲು ಊತ ಬರ್ತೈತೆ ನೆನ್ನೆಯಿಂದ ಕೆಲಸ ಮಾಡಿ ಮಾಡಿ. ಸೊ ಅದಕ್ಕೆ ಕಾಲಿಲ್ಲಿ ಹಾಕೋಬಿಟ್ಟು ವೀಲ್ ಚೇರಲ್ಲಿ ಇಲ್ಲಿ ಕೂತ್ಕೊಂಡು ಕೆಲಸ ಮಾಡೋಣ ಅಂತ ಒಂದು ಅಷ್ಟು ಐಟಮ್ನ ತಂದು ಬೆಡ್ ಮೇಲೆ ಎಸ್ಕೊಂಡಿದ್ದೀನಿ. ಆನ್ಲೈನ್ ಕ್ಲಾಸ್ ಇರೋದು ಒಂದೂವರೆಗಲ್ವಾ, ಅಷ್ಟರಲ್ಲಿ ಒಂದಷ್ಟು ವರ್ಕು ಕಂಪ್ಲೀಟ್ ಮಾಡ್ತೀನಿ. ಜೋಳ ತಗೊಂಡಿದ್ದೆ, ಫುಲ್ ಎಳೆಯದು ಕೊಟ್ಬಿಟ್ಟಿದ್ದಾರೆ. ಸೊ ಇವಾಗ ಬೇಯ್ಸೋಕೆ ಹಾಕ್ತಾಯಿದ್ದೀನಿ. ಇವತ್ತು ಒಂದಷ್ಟು ಹೊಸ ಡಿಸೈನ್ಸ್ನ ಕಂಡುಹಿಡಿದಿದ್ದೀನಿ. ಆ್ಯಕ್ಚುಲಿ ಇವತ್ತವರೆಗೂ ಈ ಡಿಸೈನ್ಸ್ ಮಾಡೇ ಇಲ್ಲ. ಅದಕ್ಕೆ ಈ ಪೆಂಡೆಂಟ್ ನೋಡಿ ಎಷ್ಟು ಚೆನ್ನಾಗಿದೆಯಲ್ಲ ಈ ಪೆಂಡೆಂಟು, ಇದು ಅಷ್ಟೆ. ಸೊ ಮಣ್ಣು ಸಿಕ್ಕಾಪಟ್ಟೆ ಸ್ಮೂತಾಗಿದೆ, ಅದಕ್ಕೆ ನೀಟಾಗಿ ಬರ್ತಾಯಿದೆ ಇಂಪ್ರೆಷನ್ಸ್ ಎಲ್ಲ. ಅದರಲ್ಲಿ ಇದಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿದೆ. ಇದು ಇವತ್ತು ಆನ್ಲೈನ್ ಕ್ಲಾಸಲ್ಲಿ ಹೇಳ್ಕೊಟ್ಟಿರೋವಂಥ ಜುಮ್ಕ ಮತ್ತು ಪೆಂಡೆಂಟ್ ಕೂಡ ಹೇಳ್ಕೊಟ್ಟಿದ್ದೀನಿ. ಇದೇ ಪೆಂಡೆಂಟು ಇವತ್ತು ಆನ್ಲೈನ್ ಕ್ಲಾಸಲ್ಲಿ ಹೇಳ್ಕೊಟ್ಟಿದ್ದು, ಇದು ಇವಾಗ ಮಾಡಿದ್ದು. ಸೊ ಇವಕ್ಕೆಲ್ಲ ಪಿನ್ನು ಮತ್ತು ಕೆಳಗಡೆ ಬೀಡ್ಸ್ ಎಲ್ಲ ಹಾಕ್ಬೇಕು. ಇವಾಗ ಜೋಳ ಬೇಯಿಸೋಕೆ ಇಟ್ಟಿದ್ದೀನಿ, ಬಟ್ಟೆ ಒಗೆಯೋಕೆ ಹೋಗಬೇಕು. ಟೈಮ್ ಆಗಲೇ ನಾಲ್ಕೂವರೆ. ಇವತ್ತು ಎರಡು ಕ್ಲಾಸು ಒಂದೇ ದಿನ ತಗೋಬಿಟ್ಟೆ, ಒಬ್ಬರೇ ಇದ್ದಿದ್ದು, ಯಾಕಂದರೆ ಇನ್ನೊಬ್ಬರು ಜಾಯ್ನ್ ಆಗಿರಲಿಲ್ಲ. ವಯರಿಂಗ್ ಎಲ್ಲ ನೀಟಾಗಿ ಆಗಿತ್ತು, ಅದಕ್ಕೆ ಇಲ್ಲಿ ತರಿಸಿ ಇಟ್ಕೊಂಡಿದ್ದೀನಿ. ಇನ್ನೂ ಸ್ವಲ್ಪ ಬೆಂಕಿ ಇದೆ, ಅಂದರೆ ಒಂಚೂರು ಬೆಂಕಿ ಇದೆ. ಆ್ಯಕ್ಚುಲಿ ಒಂದು ತುಂಬ ಒಳ್ಳೆ ಪೆಂಡೆಂಟ್ ಹೊಡೆದೋಗಿದೆ, ಬೇಜಾರಾಯಿತು. ಆ್ಯಕ್ಚುಲಿ ಅದು first try first time trial ಮಾಡಿದ್ದೆ, ಅದು ಯಾವುದು ಒಡೆದೋಗಿರೋದಂತ ತೋರಿಸ್ತೀನಿ ರೀ. ಇದೇ ಅದು ಮೊನ್ನೆ ತೋರಿಸಿದ್ದೀನಿ ವೀಡಿಯೋದಲ್ಲಿ. ಇದನ್ನು ಲಕ್ಷ್ಮೀದು ಮೇಲೆ ಪೆಂಡೆಂಟ್ ಬರಂಗೆ ಮಾಡಿದ್ದೆ, ಕೆಳಗಡೆ ಒಂಥರ ಡಿಸೈನ್ ಮಾಡಿದ್ದೆ, ನೋಡಿದ್ರೆ ಒಡೆದೋಗ್ಬಿಟ್ಟೈತೆ. ಸಿಕ್ಕಾಪಟ್ಟೆ ಬೇಜಾರಾಯಿತು.
ಇದ್ದಾವೆ ಯಾವ ಒಡೆದೋಗಿಲ್ಲ ಸದ್ಯ. ಅದಕ್ಕೆ ಏನು ಮಾಡಿದ್ದೀನಿ ಅಂದರೆ ಈ ಸಾರಿ ಎಲ್ಲ ಕಮ್ಮಿ ಕಮ್ಮಿ ಹಾಕಿದ್ದೀನಿ ಫೈಯರ್ಗೆ. ಅದಕ್ಕೆ ನೀಟಾಗಿ ಫೈಯರ್ ಆಗಿದೆ ನೋಡಿ. ಎಷ್ಟು ಬ್ಲ್ಯಾಕಿಗೆ ಬೆಂದಿದೆ ಅಂದರೆ ಫುಲ್ಲು ಬ್ಲ್ಯಾಕ್ ಆಗಿಬಿಟ್ಟೈತೆ. ಇದು ನೋಡಿ, ಈ ಪೆಂಡೆಂಟ್ ಸಖತ್ತಾಗಿ ಕಾಣಿಸ್ತೈತೆ. ಈ ಪೆಂಡೆಂಟ್ ಸಖತ್ತಾಗಿದೆ ನೋಡಿ, ಎಷ್ಟು ಬ್ಲ್ಯಾಕಿಗೆ ಬೆಂದಿದೆ. ಈ ಥರ ಬೇಯಬೇಕು ಬೆಂದರೆ. ಇಲ್ಲಿ ಐದು ಪೆಂಡೆಂಟ್ ಮಾಡಿದ್ದೀನಿ, ಇನ್ನೂ ಬೀಡ್ಸ್ ಹಾಕಿಲ್ಲ. ಆಮೇಲೆ ಸ್ವಲ್ಪ ಜುಮ್ಕಗಳೆಲ್ಲ ಮಾಡಿದ್ದೀನಿ. ಇವಕ್ಕೆಲ್ಲ ಸ್ಟಿಕ್ ಬೀಡ್ಸ್ ಹಾಕಿದ್ದೀನಿ. ಸೊ ಮಣ್ಣು ತುಂಬ ಸ್ಮೂತಾಗಿದೆ, ಕ್ವಾಲಿಟಿ ಚೆನ್ನಾಗಿದೆಯಪ್ಪ ಈ ಮಣ್ಣಿಂದು. ಒಂದಷ್ಟು ಜನ ಮಣ್ಣು ಬೇಕಂತ ನನ್ನ ಹತ್ರ ಆರ್ಡ್ರ್ ಮಾಡ್ಕೋತಾರೆ. ಯಾರಿಗಾದ್ರೂ ಮಣ್ಣು ಬೇಕು ಅಂದರೆ ನನಗೆ ಮೆಸೇಜ್ ಮಾಡ್ಬೋದು ನೀವು. ಕಮೆಂಟ್ಸ್ ಹಾಕಿದರೆ ನಾನು ಅವ್ರಿಗೆ ರೆಸ್ಪಾನ್ಸ್ ಮಾಡ್ತೀನಿ. ಮಣ್ಣು ಎಷ್ಟು ಚೆನ್ನಾಗಿದೆ ಅಂದರೆ ಡಿಸೈನ್ಸ್ ಅಷ್ಟು ಚೆನ್ನಾಗಿ ಬರುತ್ತೆ. ಕ್ಲೇ ಮೇನ್ ಬೇಕಾಗಿರೋದು ಕ್ಲೇ ಚೆನ್ನಾಗಿರಬೇಕು ಅಂತ. ಸೊ ತುಂಬ ಸ್ಮೂತಾಗಿದೆ ಇದು ಕ್ಲೇ. ನಾನು ಸಕ್ಕರೆ ಜಾಸ್ತಿ ಏನು ತರಕ್ಕೆ ಹೋಗಲ್ಲ, ಕಮ್ಮಿನೇ ತಂದು ಮಾಡ್ಕೊತೀನಿ. ಯಾಕಂದರೆ ನಾನೇನು ಡೈಲಿ ಕಾಫಿ ಟೀ ಕುಡಿಯೋಲ್ಲ, ಏನೋ ಹಾಲು ತಂದುಬಿಡ್ತೀನಲ್ಲ ಒಂದೊಂದು ಸಾರಿ ಅಂದಾಗ ಅಂದಾಗ ಮಾತ್ರ ಕಾಫಿ ಮಾಡ್ಕೊತೀನಿ. ಮತ್ತು ಯಾವಾಗಾದರೂ ಹೊಟ್ಟೆ ಹಸ್ದಾಗ ಅಷ್ಟೇ ಕಾಫಿ ಮಾಡೋದು, ಜಾಸ್ತಿ ಏನು ಅಡಿಕ್ಟ್ ಆಗಿಲ್ಲ ಸದ್ಯಕ್ಕೆ. ಯಾಕೋ ಈ ನಡುವೆ ಜಾಸ್ತಿ ಕಾಫಿ ಕುಡಿಯೋಂಗೆ ಆಗ್ಬಿಟ್ಟೈತೆ. ಅದಕ್ಕೆ ಈ ಥರ ಎರಡೆರಡು ರೂಪಾಯಿ ಬ್ರೂ ಕಾಫಿ ಪೌಡ್ರು ತಂದು ಇಟ್ಕೊತೀನಿ. ಸೊ ಇದು ಒಂದೊಂದು ಸಾರಿ ಒಂದೊಂದು ಪ್ಯಾಕೆಟ್ ಯೂಸ್ ಮಾಡ್ತೀನಿ. ಸೊ ಇವಾಗ ನೆನ್ನೆದು ಹಾಲೈತೆ, ಅದನ್ನು ಇವಾಗ ಕಾಫಿ ಮಾಡ್ಕೊಂಡು ಕುಡಿಬೇಕು. ಬಟ್ಟೆ ಒಗೆಯಕ್ಕೆ ಬಂದಿದ್ದೀನಿ ಇವಾಗ. ಬಟ್ಟೆ ಬೇಗ ಬೇಗ ಫಿನಿಶಿಂಗ್ ಮಾಡಿಬಿಡ್ಬೇಕು. ಏನು ಜಾಸ್ತಿ ಕೊಳೆ ಇರಲ್ಲ ನನ್ನ ಬಟ್ಟೆಗಳು. ಸೊ ಇವಾಗ ಒಗ್ಯೋಣ ಈ ಚೇರ್ ಮೇಲೆ. ಬೆಳಗ್ಗೆ ತಾನೇ ಎಲ್ಲನೂ ಮನೆ ಒರೆಸಿ ಗುಡಿಸಿ ಎಲ್ಲ ಮಾಡಿದ್ದೆ. ಮತ್ತು ನೋಡಿ ಬಟ್ಟೆ ಒಗೆದು ಬಂದ ಅಲ್ಲಿಂದ ತೇವ ಬಂತು, ಟೈರ್ ಮಾರ್ಕು ಇಲ್ಲೆಲ್ಲ ಬಂದಿದೆ. ಇವಾಗ ಮತ್ತೆ ಕಸ ಗುಡಿಸಿ ಒರೆಸ್ಬೇಕು. ಸೊ ಇವಾಗ ಹೊರಗಡೆ ಹೋಗ್ತಾಯಿದ್ದೀನಿ, ಕಸ ಎಸ್ಬಿಟ್ಟು ಆಮೇಲೆ ಒಂದಿಷ್ಟು ತರಕಾರಿ ತರಬೇಕು. ಸ್ವಲ್ಪ ತರಕಾರಿ ತಗೊಬರೋಣ ಹಂಗೆ ಅಂತ ಹೇಳ್ಬಿಟ್ಟು ಹೊರಗಡೆ ಹೋಗ್ತಾಯಿದ್ದೀನಿ. ತುಂಬ ದಿನ ಆಯಿತು, ಸ್ವಲ್ಪ ಆವಾಗವಾಗ ಏನಾದರೂ ತರಕಾರಿ ಒಂದಿಷ್ಟಿಷ್ಟು ಕೊಡಬೇಕು. ಎಲ್ಲೋ ಬೆಕ್ಕು ಕರಿತಾ ಇರೋ ಥರ ಎಲ್ಲೋ ಬೆಕ್ಕಿದೆ ಚಿಕ್ಕ ಮರಿ, ಗೊತ್ತಿಲ್ಲ. ಬಟ್ ಸಡನ್ನಾಗಿ ನನಗೆ ರಿಂಕು ನೆನಪಾಗ್ಬಿಡ್ತಾನೆ, ಏನು ಮಾಡೋಕ್ಕಾಗಲ್ಲ. ಅದನ್ನು ಮರೆಯೋಕ್ಕೆ ತುಂಬ ದಿನ ಕಷ್ಟ ಆಗ್ತಾಯಿತ್ತು ನನಗೆ.
ಒಬ್ಬ ಮನುಷ್ಯನೋ ಪ್ರಾಣಿನೋ ಯಾರೋ ತುಂಬ ಅಟ್ಯಾಚ್ ಆಗಿಬಿಟ್ಟು ಹೋಗ್ಬಿಟ್ರೆ ತುಂಬ ಕಷ್ಟ ಆಗುತ್ತೆ. ನಾನು ಯೂಟ್ಯೂಬಲ್ಲಿ ಒಂದು ಒಬ್ರನ್ನ ಫಾಲೋ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಅವ್ರು ಕನ್ನಡದವ್ರದ್ದಲ್ಲ, ಕನ್ನಡದವರಲ್ಲ ಅವರು. ಅದು ಅವ್ರದ್ದು ಬೆಕ್ಕು ಸೇಮ್ ನಮ್ಮ ರಿಂಕು ಥರನೇ ಇದೆ. ಸೊ ಅದು ನೋಡಿದ ತಕ್ಷಣ ನನ್ನ ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ. ಬಟ್ ಫಾಲೋ ಮಾಡ್ತಾಯಿರ್ತೀನಿ. ಅವಾಗ ಅವಾಗ ಯೂಟ್ಯೂಬ್ ತೆಗ್ದಿದ ತಕ್ಷಣ ಅವ್ರದ್ದು ವೀಡಿಯೋಸ್ ಬರುತ್ತೆ. ನಮ್ಮ ರಿಂಕು ಸಣ್ಣವನಿರೋವಾಗ ದೊಡ್ಡವನಾಗೋವರೆಗೂ ಹೆಂಗಿರ್ತಿದ್ದ ಅನ್ನೋದು ಆ ಬೆಕ್ಕು ಸೇಮ್ ಅದೇ ಥರ ಇದೆ. ಸೊ ಅದು ನೋಡಿದಾಗ ಒಂಥರ ಅನಿಸುತ್ತೆ, ಬಟ್ ತುಂಬ ನೋವಾಗುತ್ತೆ. ತರಕಾರಿನೆಲ್ಲ ತಗೊಂಡು ಬಂದಿದ್ದಾಯಿತು. ಸೊ ಇವಾಗ ಜೋಳನೂ ಬೇಯಿಸಿದ್ದೀನಿ, ಜೋಳ ತಿನ್ನೋಣ. ಇವಾಗ ಜೋಳ ಬೇಯಿಸಿದ್ದೀನಿ, ಅದನ್ನು ತಿನ್ನೋಣ. ವೈರಿಂಗು ಕಂಪ್ಲೀಟ್ ಆಗಿದೆ, ಒಂದಷ್ಟು ಹ್ಯಾಂಡ್ ಮೇಡು ನೀಟಾಗಿದೆ. ಸೊ ತುಂಬ ಖುಷಿಯಾಯಿತು. ಒಂದೇ ಒಡೆದೋಗಿರೋದು ಈ ಸಾರಿ. ಆಮೇಲೆ ಜಾಸ್ತಿ ಕ್ಲೇವರ್ಕ್ ಇರಲಿಲ್ಲ, ಕಮ್ಮಿ ಇತ್ತು, ಕಮ್ಮಿನೇ ಹಾಕಿದ್ದೆ ಫೈರ್ಗೆ. ಸೊ ಇವಾಗ ನಾವು ಜೋಳ ತಿನ್ನೋಣ, ನನ್ನ ಫೇವ್ರೇಟು. ಆಮೇಲೆ ಸ್ವೀಟ್ ಕಾರ್ನು ಅಷ್ಟು ಬಾಡಿಗೆ ಒಳ್ಳೆಯದಲ್ಲ, ಅದರಲ್ಲಿ ಸ್ವೀಟ್ ಅಂಶ ಇರೋದ್ರಿಂದ ಬಾಡಿಗೆ ಶುಗರ್ ಜಾಸ್ತಿ ಆಗ್ಬೋದು ಅದರಿಂದ. ಸೊ ಅದಕ್ಕೆ ನಾವು ನಾಟಿ ಜೋಳ ತಿನ್ನಬೇಕು. ನಂಗಂತೂ ತುಂಬ ಇಷ್ಟ ಜೋಳ ಅಂದರೆ. ಸೊ ಅದಕ್ಕೆ ಬೇಯಿಸಿದ್ದೀನಿ. ಇವಾಗ ಪೌಷ್ಟಿಕವಾದ ಆಹಾರ ಎರಡು ಥರ ಇದೆ, ಒಂದು ಮೊಟ್ಟೆ, ಇನ್ನೊಂದು ಜೋಳ ಬರುತ್ತೆ. ಸೊ ತೋರಿಸ್ತೀನಿ ನೋಡಿ. ಮೊಟ್ಟೆನೂ ತೊಳೆದ್ಬಿಟ್ಟು ಎರಡು ಅದರೊಳಗಡೆನೆ ಹಾಕ್ಬಿಟ್ಟಿದ್ದೆ. ಆ್ಯಕ್ಚುಲಿ ಮೊಟ್ಟೆ ಅಂದರೆ ತುಂಬ ಇಷ್ಟ ನನಗೆ, ಅದಕ್ಕೆ ಇವಾಗ ತಿನ್ನೋಣ. ಜೋಳ ತಿನ್ಬೇಕು ಇವಾಗ. ಇದು ಸರಿಯಾಗಿ ಸಿಪ್ಪೆನೇ ಬಿಡಿಸಿಲ್ಲ, ತೆಗೆದು ತೆಗೆದು ಹಾಕ್ಬಿಟ್ಟೆ. ಟೈಮ್ ಆಗಿಬಿಟ್ಟಿತ್ತು, ತರಕಾರಿ ತರಕ್ಕೆ ಹೋಗ್ಬೇಕಿತ್ತು. ಆಮೇಲೆ ಮಳೆ ಬೇರೆ ಬಂದ್ಬಿಡ್ತು. ಅರ್ಧ ದಾರಿಗೆ ಹೋಗಿ ಬಂದು ಒಂದು ಮರದಡೆ ನಿಂತಿದ್ದೆ. ಏನಾಗುತ್ತೆ ನೋಡೋಣ, ಮಳೆ ಜಾಸ್ತಿ ಆಗ್ಬಿಟ್ಟು ಹೋಗೋದು ಬೇಡ ಅಂದ್ಕೊಂಡು ಕೊಡೆ ಬೇರೆ ತೊಗೊಂಡೋಗಿದ್ದೆ ಸೇಫ್ಟಿಗೆ. ಆದರೂ ಭಯ, ಯಾಕಂದರೆ ಗಾಡಿ ಯಾವ ಮಿಸ್ಸಾಗಿ ಜೋರಾಗಿ ಮಳೆ ಬಂತು ಅಂದರೆ ಬ್ಯಾಟ್ರಿ ನಿಂದೋಗ್ಬಿಡುತ್ತೆ. ನನ್ನ ಗಾಡಿ ಯಾವುದೇ ಕಾರಣಕ್ಕೂ ನೆನಿಬಾರ್ದು, ಅದಕ್ಕೋಸ್ಕರ. ಸೊ ನಾನು ಬರುವಾಗ ಯೋಚನೆ ಮಾಡ್ತಾಯಿದ್ದೆ, ಸೊ ಮಾಡೋ ಖರ್ಚು ಮಾಡಬೇಕು, ಆರೋಗ್ಯವಾಗಿರಬೇಕು ಅಂದರೆ ಸ್ವಲ್ಪ ಖರ್ಚು ಮಾಡಿ ತಿನ್ನಬೇಕು. ಆಮೇಲೆ ನಮ್ಮ ಕಾಲಘಟ್ಟದಲ್ಲಿ ಏನಿರುತ್ತೆ ಅಂದರೆ ನಾವು ಆ ಕೆಲಸ ಮಾಡಲಿಲ್ಲ, ಈ ಕೆಲಸ ಮಾಡಲಿಲ್ವ ಅಂತ ಲಾಸ್ಟಿಗೆ ಕೊರಗೋದಕ್ಕಿಂತ ನಮ್ಮ ಕಾಲಘಟ್ಟದಲ್ಲಿ ನಾವು ಏನು ಮಾಡಬೇಕು ಅದನ್ನು ಮಾಡಿಬಿಟ್ರೆ ಒಳ್ಳೆಯದು. ಸೊ ನಾವು ಅನ್ಕೋಬೋದು ವಯಸ್ಸಾದ ಮೇಲೆ, ಇಲ್ಲ ನಮ್ಮ ಕೈಯಲ್ಲಿ ಆಗದೆ ಇರುವಾಗ, ಬೆಡ್ ಮೇಲೆ ಮಲಗೋ ಇರುವಾಗ ಯೋಚನೆ ಮಾಡ್ತೀವಿ, ನನ್ನ ಏಜಲ್ಲಿ ನಾನು ಏನು ಮಾಡಿದೆ? ಸೊ ಒಂದು ನಮ್ಮ ಮನಸ್ಸಿಗೆ ಪ್ರಶ್ನೆನ ಕೇಳ್ಕೊತೀವಿ ನಾವು, ನನ್ನ ಕಾಲಘಟ್ಟದಲ್ಲಿ ನಾನೇನು ಮಾಡಿದೆ ಅಂತ.
ಸೊ ಆ ಪ್ರಶ್ನೆ ಆವಾಗ ಬರಬಾರ್ದು ನಮಗೆ. ನನ್ನ ಕಾಲಘಟ್ಟದಲ್ಲಿ ನಾನು ಎಲ್ಲನೂ ಮಾಡಿದ್ದೀನಿ. ಸೊ ನಮ್ಮ ಟೈಮಲ್ಲಿ ನಾನು ಏನೇನು ಮಾಡಬೇಕು, ಒಂದು ತಿನ್ನಬೇಕು, ಓಡಾಡಬೇಕು, ಖುಷಿಯಾಗಿರಬೇಕು ಅನ್ನೋದನ್ನ ನಾನು ಎಲ್ಲನೂ ಮಾಡಿದ್ದೀನಿ ಅಂತ ನಿಜವಾಗ್ಲೂ ನಾವು ಸಾಯೋ ಕಾಲದಲ್ಲಿ ಅದನ್ನು ಯೋಚನೆ ಮಾಡಬೇಕು. ಸೊ ಎಲ್ಲನೂ ಮಾಡಿದ್ದೀನಿ, ಖುಷಿಯಾಗಿದ್ದೆ. ಇವಾಗೇನಿಲ್ಲ, ಪ್ರಾಣ ಕೂಡ ಹೋಗಲಿ, ಏನು ಪರವಾಗಿಲ್ಲ ಅನ್ನೋ ಥರ ಇರಬೇಕು. ಸಾಂಬಾರು ಕೊಟ್ಟಿದ್ದರು, ಸೊ ಮುದ್ದೆ ಮಾಡ್ಕೊಂಡಿದ್ದೆ, ತಿಂತಾಯಿದ್ದೀನಿ ಇವಾಗ. ತುಂಬ ಹೊಟ್ಟೆ ಹಸ್ವಾಗ್ತಿತ್ತು. ಟೈಮ್ ಆಗಲೇ ಅಯ್ಯಪ್ಪ, ಟೈಮ್ ಆಗಲೇ ಹತ್ತುವರೆ ಆಗಿಬಿಟ್ಟೈತೆ, ಗೊತ್ತೇ ಆಗಿಲ್ಲ ನನಗೆ. ಸೊ ಸಿಕ್ಕಾಪಟ್ಟೆ ಕೆಲಸಗಳ ನಡುವೆ ಇವತ್ತಿನ ದಿನ ಮುಗಿತಾ ಇದೆ. ಇವತ್ತು ಫೈಯರ್ಗೆ ಹಾಕಿರೋವಂಥದ್ದು. ಸೊ ಎಲ್ಲ ನೀಟಾಗಿ ಬೇಕಿಂಗ್ ಆಗಿದೆ, ಒಂದೇ ಒಂದು ಮಾತ್ರ ಒಡೆದೋಗಿತ್ತಷ್ಟೆ. ಬಟ್ ಕ್ಲೇವರ್ ಕಮ್ಮಿ ಇರಬೇಕು, ವುಡ್ ಒಟ್ಟು ಜಾಸ್ತಿ ಇರಬೇಕು. ಮರದೊಟ್ಟು ಜಾಸ್ತಿ ಹಾಕಿ ಬೇಯಿಸಿದ್ರೆ ನೀಟಾಗಿ ಬೇಯುತ್ತೆ. ಕ್ಲೇ ವರ್ಕು ನೀಟಾಗಿ ಬೇಯಬೇಕು ಅಂತ ಹೇಳಿದ್ರೆ ಕ್ಲೇ ವರ್ಕ್ನ ಸ್ವಲ್ಪ ಹಾಕಬೇಕು. ನಾವು ಮಣ್ಣಿಂದೆಲ್ಲ ಐಟಮ್ಸ್ ಏನೇನು ಹಾಕ್ತೀವಲ್ಲ ಬೇಯೋದಕ್ಕೆ ಬಾಣಲಿಗೆ, ಆವಾಗ ನಾವು ಸ್ವಲ್ಪ ಐಟಮ್ಸ್ ಹಾಕಿ ಮರದೊಟ್ಟನ್ನ ಡಬಲ್ ಮರದೊಟ್ಟು ಹಾಕಬೇಕು. ಸೊ ಅಷ್ಟು ಜಾಸ್ತಿ ಹಾಕಿದಷ್ಟು ಏನಾಗುತ್ತೆ, ಗಾಳಿ ಚೆನ್ನಾಗಿ ಆಡುತ್ತೆ. ಸೊ ಮರದೊಟ್ಟು ತುಂಬ ಕ್ಲೇ ವರ್ಕೆಲ್ಲ ಅದ್ರ ಮೇಲೆ ಜಾಸ್ತಿ ಹಾಕ್ಬಿಟ್ಟು ನಾವೇನೋ ಮರದೊಟ್ಟು ಕಮ್ಮಿ ಹಾಕಿದರೆ ಗಾಳಿ ಆಡೋಕ್ಕೆ ಚಾನ್ಸ್ ಸಿಗೋಲ್ಲ, ಬೆಂಕಿ ಎಲ್ಲ ಕಡೆ ಅಂಟ್ಕೊಂಡು ಅದು ಚೆನ್ನಾಗಿ ಬೇಯೋದಕ್ಕೆ ಒಂದು ಸರಿಯಾಗಿರೋ ಒಂದು ಪ್ಲೇಸ್ ಸಿಕ್ಕಲ್ಲ ಅದಕ್ಕೆ. ಸೊ ಆದ್ದರಿಂದ ಕ್ಲೇ ವರ್ಕ್ನ ಕಮ್ಮಿ ಮಾ ಇಟ್ಕೊಂಡು ವುಡ್ ಒಟ್ಟು ಎಲ್ಲ ಜಾಸ್ತಿ ಹಾಕಿ ಬೇಯಿಸೋದ್ರಿಂದ ಚೆನ್ನಾಗಿ ಬೇಯುತ್ತೆ. ಸೊ ಸ್ಪೇಸ್ ಕೊಡ್ಬೇಕು ನಾವು ಹೇಳಬೇಕು ಅಂದರೆ. ಈಗ ಒಂದು ಬಾಂಡ್ಲಿಗೆ ಹಾಕುವಂಥದ್ದನ್ನ ಎರಡು ಬಾಂಡ್ಲಿಗೆ ಹಾಕಿದ್ರೆ ಚೆನ್ನಾಗಿ ಬೇಯುತ್ತೆ, ನೀಟಾಗಿ ಫೈರಿಂಗ್ ಆಗುತ್ತೆ, ಮತ್ತು ಕ್ವಾಲಿಟಿ ಚೆನ್ನಾಗಿ ಮೇಂಟೈನ್ ಮಾಡ್ಬೋದು ಅವಾಗ. ಇವಾಗ ಸಾಸಿವೆ ಎಣ್ಣೆ ಹಾಕಿದ್ದೀನಿ. ಸೊ ಇಷ್ಟೇ ಐಟಮ್ಸು ಜಾಸ್ತಿ ಹಾಕಲ್ಲ. ಆ್ಯಕ್ಚುಲಿ ಅದ್ರ ಜೊತೆಗೆ ಇನ್ನೊಂಚೂರು ಉಪ್ಪು ಹಾಕೋಣ. ಉಪ್ಪು ಮೇನ್ ಇಂಪಾರ್ಟೆಂಟು. ಪುಡಿ ಉಪ್ಪು ಹಾಕಬೇಕು, ಜಾಸ್ತಿ ಬೇಡ. ಅನ್ನಕ್ಕೆ ಆಲ್ರೆಡಿ ಹಾಕಿರ್ತೀವಲ್ವ ನಾವು, ಸ್ವಲ್ಪ ಹಾಕಿದರೆ ಸಾಕು. ಅನ್ನನ ಈ ಥರ ಪುಡಿ ಪುಡಿ ಮಾಡ್ಕೊಬೇಕು. ಸೊ ಇವಾಗ ತೆಗೆದ್ಬಿಟ್ಟು ಹಾಕೋಣ. ಕೈಯಿಂದ ಪುಡಿ ಪುಡಿ ಮಾಡ್ಕೋಬೇಕು. ನನ್ನ ಕೈ ಇವಾಗ ಇಡೋಕ್ಕಾಗ್ತಾಯಿಲ್ಲ, ಯಾಕಂದರೆ ಒಂದು ಕೈಯಲ್ಲಿ ವೀಡಿಯೋ ಮಾಡಬೇಕು, ಇನ್ನೊಂದು ಕೈಯಲ್ಲಿ ಇದು ಅನ್ನದ ಕೈ ಹಿಡಿದಿದ್ದೀನಿ ಅದಕ್ಕೆ.
ಈ ಅನ್ನ ಆರೋಗಿರೋದ್ರಿಂದ ಸ್ವಲ್ಪ ಬಿಸಿ ಚೆನ್ನಾಗಿ ಆಗೋವರೆಗೂ ಮಿಕ್ಸಪ್ ಆಗಿ ನಾವು ಈ ಥರ ತಿರುಗ್ತಾ ಇರಬೇಕು. ಚೆನ್ನಾಗಿ ಬಿಸಿ ಆಯಿತು ಅಂದರೆ ಆ ಒಗ್ಗರಣೆ ಎಲ್ಲ ಅನ್ನಕ್ಕೆ ಹಿಡಿಯುತ್ತೆ, ತುಂಬ ಟೇಸ್ಟಾಗಿರುತ್ತೆ ಅನ್ನ. ತರಕಾರಿನೆಲ್ಲ ಎತ್ತಾಕೊಂಡು ಬಂದಿದ್ದಾಯಿತು. ಸೊ ಇವಾಗ ಜೋಳನೂ ಬೇಯಿಸಿದ್ದೀನಿ, ಜೋಳ ತಿನ್ನೋಣ. ಇವಾಗ ಜೋಳ ಬೇಯಿಸಿದ್ದೀನಿ, ಅದನ್ನು ತಿನ್ನೋಣ. ವೈರಿಂಗು ಕಂಪ್ಲೀಟ್ ಆಗಿದೆ, ಒಂದಷ್ಟು ಹ್ಯಾಂಡ್ಮೇಡು ನೀಟಾಗಿದೆ. ಸೊ ತುಂಬ ಖುಷಿ ಆಯಿತು. ಒಂದೇ ಒಡೆದೋಗಿರೋದು ಈ ಸಾರಿ. ಆಮೇಲೆ ಜಾಸ್ತಿ ಕ್ಲೇವರ್ಕ್ ಇರಲಿಲ್ಲ, ಕಮ್ಮಿ ಇತ್ತು, ಕಮ್ಮಿನೇ ಹಾಕಿದ್ದೆ ಫೈರ್ಗೆ. ಸೊ ಇವಾಗ ನಾವು ಜೋಳ ತಿನ್ನೋಣ, ನನ್ನ ಫೇವ್ರೇಟು. ಆಮೇಲೆ ಸ್ವೀಟ್ ಕಾರ್ನು ಅಷ್ಟು ಬಾಡಿಗೆ ಒಳ್ಳೆಯದಲ್ಲ, ಅದರಲ್ಲಿ ಸ್ವೀಟ್ ಅಂಶ ಇರೋದ್ರಿಂದ ಬಾಡಿಗೆ ಶುಗರ್ ಜಾಸ್ತಿ ಆಗ್ಬೋದು ಅದರಿಂದ. ಸೊ ಅದಕ್ಕೆ ನಾವು ನಾಟಿ ಜೋಳ ತಿನ್ನಬೇಕು. ನಂಗಂತೂ ತುಂಬ ಇಷ್ಟ ಜೋಳ ಅಂದರೆ. ಸೊ ಅದಕ್ಕೆ ಬೇಯಿಸಿದ್ದೀನಿ. ಇವಾಗ ಪೌಷ್ಟಿಕವಾದ ಆಹಾರ ಎರಡು ಥರ ಇದೆ, ಒಂದು ಮೊಟ್ಟೆ, ಇನ್ನೊಂದು ಜೋಳ ಬರುತ್ತೆ. ಸೊ ತೋರಿಸ್ತೀನಿ ನೋಡಿ. ಮೊಟ್ಟೆನೂ ತೊಳೆದ್ಬಿಟ್ಟು ಎರಡು ಅದರೊಳಗಡೆನೆ ಹಾಕ್ಬಿಟ್ಟಿದ್ದೆ. ಆ್ಯಕ್ಚುಲಿ ಮೊಟ್ಟೆ ಅಂದರೆ ತುಂಬ ಇಷ್ಟ ನನಗೆ, ಅದಕ್ಕೆ ಇವಾಗ ತಿನ್ನೋಣ. ಜೋಳ ತಿನ್ಬೇಕು ಇವಾಗ. ಇದು ಸರಿಯಾಗಿ ಸಿಪ್ಪೆನೇ ಬಿಡಿಸಿಲ್ಲ, ತೆಗೆದು ತೆಗೆದು ಹಾಕ್ಬಿಟ್ಟೆ. ಟೈಮ್ ಆಗಿಬಿಟ್ಟಿತ್ತು, ತರಕಾರಿ ತರಕ್ಕೆ ಹೋಗ್ಬೇಕಿತ್ತು. ಆಮೇಲೆ ಮಳೆ ಬೇರೆ ಬಂದ್ಬಿಡ್ತು. ಅರ್ಧ ದಾರಿಗೆ ಹೋಗಿ ಬಂದು ಒಂದು ಮರದಡೆ ನಿಂತಿದ್ದೆ. ಏನಾಗುತ್ತೆ ನೋಡೋಣ, ಮಳೆ ಜಾಸ್ತಿ ಆಗ್ಬಿಟ್ಟು ಹೋಗೋದು ಬೇಡ ಅಂದ್ಕೊಂಡು ಕೊಡೆ ಬೇರೆ ತೊಗೊಂಡೋಗಿದ್ದೆ ಸೇಫ್ಟಿಗೆ. ಆದರೂ ಭಯ, ಯಾಕಂದರೆ ಗಾಡಿ ಯಾವ ಮಿಸ್ಸಾಗಿ ಜೋರಾಗಿ ಮಳೆ ಬಂತು ಅಂದರೆ ಬ್ಯಾಟ್ರಿ ನಿಂದೋಗ್ಬಿಡುತ್ತೆ. ನನ್ನ ಗಾಡಿ ಯಾವುದೇ ಕಾರಣಕ್ಕೂ ನೆನಿಬಾರ್ದು, ಅದಕ್ಕೋಸ್ಕರ. ಸೊ ನಾನು ಬರುವಾಗ ಯೋಚನೆ ಮಾಡ್ತಾಯಿದ್ದೆ, ಸೊ ಮಾಡೋ ಖರ್ಚು ಮಾಡಬೇಕು, ಆರೋಗ್ಯವಾಗಿರಬೇಕು ಅಂದರೆ ಸ್ವಲ್ಪ ಖರ್ಚು ಮಾಡಿ ತಿನ್ನಬೇಕು. ಆಮೇಲೆ ನಮ್ಮ ಕಾಲಘಟ್ಟದಲ್ಲಿ ಏನಿರುತ್ತೆ ಅಂದರೆ ನಾವು ಆ ಕೆಲಸ ಮಾಡಲಿಲ್ಲ, ಈ ಕೆಲಸ ಮಾಡಲಿಲ್ವ ಅಂತ ಲಾಸ್ಟಿಗೆ ಕೊರಗೋದಕ್ಕಿಂತ ನಮ್ಮ ಕಾಲಘಟ್ಟದಲ್ಲಿ ನಾವು ಏನು ಮಾಡಬೇಕು ಅದನ್ನು ಮಾಡಿಬಿಟ್ರೆ ಒಳ್ಳೆಯದು. ಸೊ ನಾವು ಅನ್ಕೋಬೋದು ವಯಸ್ಸಾದ ಮೇಲೆ, ಇಲ್ಲ ನಮ್ಮ ಕೈಯಲ್ಲಿ ಆಗದೆ ಇರುವಾಗ, ಬೆಡ್ ಮೇಲೆ ಮಲಗೋ ಇರುವಾಗ ಯೋಚನೆ ಮಾಡ್ತೀವಿ, ನನ್ನ ಏಜಲ್ಲಿ ನಾನು ಏನು ಮಾಡಿದೆ? ಸೊ ಒಂದು ನಮ್ಮ ಮನಸ್ಸಿಗೆ ಪ್ರಶ್ನೆನ ಕೇಳ್ಕೊತೀವಿ ನಾವು, ನನ್ನ ಕಾಲಘಟ್ಟದಲ್ಲಿ ನಾನೇನು ಮಾಡಿದೆ ಅಂತ.
ಸೊ ಆ ಪ್ರಶ್ನೆ ಆವಾಗ ಬರಬಾರ್ದು ನಮಗೆ. ನನ್ನ ಕಾಲಘಟ್ಟದಲ್ಲಿ ನಾನು ಎಲ್ಲನೂ ಮಾಡಿದ್ದೀನಿ. ಸೊ ನಮ್ಮ ಟೈಮಲ್ಲಿ ನಾನು ಏನೇನು ಮಾಡಬೇಕು, ಒಂದು ತಿನ್ನಬೇಕು, ಓಡಾಡಬೇಕು, ಖುಷಿಯಾಗಿರಬೇಕು ಅನ್ನೋದನ್ನ ನಾನು ಎಲ್ಲನೂ ಮಾಡಿದ್ದೀನಿ ಅಂತ ನಿಜವಾಗ್ಲೂ ನಾವು ಸಾಯೋ ಕಾಲದಲ್ಲಿ ಅದನ್ನು ಯೋಚನೆ ಮಾಡಬೇಕು. ಸೊ ಎಲ್ಲನೂ ಮಾಡಿದ್ದೀನಿ, ಖುಷಿಯಾಗಿದ್ದೆ. ಇವಾಗೇನಿಲ್ಲ, ಪ್ರಾಣ ಕೂಡ ಹೋಗಲಿ ಏನು ಪರವಾಗಿಲ್ಲ ಅನ್ನೋ ಥರ ಇರಬೇಕು.
ಇವತ್ತಿನ ವಿಡಿಯೋ ಇಷ್ಟೇ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಎಲ್ರಿಗೂ ಬಾಯ್, ಗುಡ್ ನೈಟ್. ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಒಂದಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ದೇ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೀನಿ.